Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಮಂದಿ ಸಾಧಕರು, ಹಿರಿಯರು ಹೇಳಿರುವ ಮಾತು, ಸಮಾಜಕ್ಕೆ ನಾವೇನ್ ಕೊಟ್ಟಿದೀವಿ ಅನ್ನೋದು ಮುಖ್ಯ, ಸಮಾಜ ನಮಗೆ ಏನು ಕೊಟ್ಟಿದೆ ಅನ್ನೋದು ನಗಣ್ಯ ಅಂತ. ಬಹುಶಃ ಕೆಲವು ಮಂದಿ ಮಾತ್ರ, ಮಹಾಚೇತನಗಳು ಮಾತ್ರ ಈ ಮಾತನ್ನ ಅನುಸರಿಸ್ಕೊಂಡು ಸಮಾಜದಿಂದ ನನಗೆ ಏನೂ ಸಿಗದಿದ್ರೂ ಪರವಾಗಿಲ್ಲ, ನಾನು ಮಾತ್ರ ಒಂದು ಉತ್ತಮ ಸಮಾಜಕ್ಕೆ, ಸಮಾಜದಲ್ಲಿರುವ ನಾಗರಿಕತೆಗೆ, ನಾಗರಿಕೋಸ್ಕರ ನೊಂದವರ ಧ್ವನಿಯಾಗಬೇಕು ಅಂತ ಮಿಡಿತಾರೆ. ಅಂತಹ ಮಿಡಿಯುವ ಹೃದಯಗಳು ಅವರ ಕಾಯ ಅಳೆದ್ರು ಕೂಡ ಅವರ ಕಾಯಕ ಮಾತ್ರ ಸದಾ ನೆನಪಾಗಿ ಹಸಿರಾಗಿ ಕಾಡುತ್ತೆ, ಸಾಕಷ್ಟು ಮಂದಿಗೆ ದಾರಿದೀಪವಾಗಿರುತ್ತೆ. ಅಂತಹ ಅಗಲಿದ ಚೇತನ ನಮ್ಮ ಮುಂದೆ ಕಣ್ಮುಂದೆ ಇಲ್ಲವಾದ್ರೂ ಕೂಡ ಅವರ ನೆನಪು, ಅವರ ಸಾಧನೆ, ಅವರು ತೋರಿರುವಂತಹ ಸಮಾಜ ಸೇವೆ ಮತ್ತು ಬಡವರಿಗೆ, ದೀನ ಬಂಧುಗಳಿಗೆ ತೋರಿರುವಂತಹ ಆ ಕರುಣೆಯ ಆಸರೆ ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಎಸ್, ನಾನೀಗ ಹೇಳ್ತಾ ಇರೋದು ಕೆ ಶಿವರಾಮ್ ಅವರ ಬಗ್ಗೆ. I A S ಅಧಿಕಾರಿಯಾಗಿ, ಸಿನಿಮಾ ನಟರಾಗಿ, ಸಮಾಜ ಸೇವಕರಾಗಿ, ರಾಜಕೀಯ ಪ್ರತಿನಿಧಿಯಾಗಿ ಒಂದು ಸಮಾಜವನ್ನ ತಿದ್ದುವ ಮತ್ತು ತನ್ನಲ್ಲಿದ್ದಂತಹ ಎಲ್ಲ ಉದಾತ್ತವಾಗಿ ಕೊಡುವಂತಹ ಆ ಕೊಡುಗೈ ದಾನಿಯನ್ನ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಸ್ನೇಹಿತರೆ, ಇವರು ಬೆಳೆದು ಬಂದಿರೋದು ಕಡು ಕುಟುಂಬದಿಂದ. ಇವರು ನಡೆದು ಬಂದ ಹಾದಿ ಕಲ್ಲು ಮುಳ್ಳಿನ ಹಾದಿ. ಇವರು ಬಾಲ್ಯದ ದಿವ ದಿನಗಳನ್ನ, ತಾವು ವಿದ್ಯಾರ್ಥಿಯಾಗಿ ಕಳೆದ ದಿನಗಳನ್ನ ಬಹುಶಃ ಕಣ್ಣೀರ್ ಹಾಕ್ತಾ ಸಾಕಷ್ಟು ಬಾರಿ ಹೇಳಿದ್ರು. ಕಾಲಿಗೆ ಹಾಕೋದಿಕ್ಕೆ ಚಪ್ಪಲಿ ಇಲ್ಲ, ಹೊಟ್ಟೆ ತುಂಬಾ ಊಟ ಇಲ್ಲ, ಗೊತ್ತು ಗುರಿ ಇಲ್ಲ, ಹೇಳ್ಕೊಡೋದಕ್ಕೆ ಗುರುಗಳಿಲ್ಲ, ಅಪ್ಪ ಅಮ್ಮ ಗೊತ್ತಿಲ್ಲ, ಊರಲ್ಲಿ ಜಾತಿ ಸಮಸ್ಯೆ, ದಲಿತರನ್ನುವಂತ ಕೀಳು ದೃಷ್ಟಿ, ಎಲ್ಲದರ ನಡುವೆ ನಡೆದು ಬಂದಂತಹ ಶಿವರಾಮ್ ಅವರು ಎಷ್ಟರ ಮಟ್ಟಿಗೆ ಇಡೀ ಕರ್ನಾಟಕ ನೆನ್ಪಿಟ್ಕೊಳ್ಳೋ ಮಟ್ಟಿಗೆ, ಭಾರತದ ಮಟ್ಟಿಗೆ, ಯಾಕೆಂದ್ರೆ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ I A S ಅನ್ನ ಬರೆದಂತಹ ಕೆಲವೇ ಅಪರೂಪದ ವ್ಯಕ್ತಿಗಳು, ಕನ್ನಡದಲ್ಲಿ ಬರೆದು ಪಾಸ್ ಆದಂತಹ ಮೊದಲ ವ್ಯಕ್ತಿ ಶಿವರಾಮ್. ಆದ್ರೆ ಸಿನಿಮಾ ಕಡೆ ಬಂದ್ರು ಕೂಡ ಇವರು ಸಿನಿಮಾದಲ್ಲಿ ಇದ್ದಂತಹ ಹೀರೋಯಿಸಮ್ ಅಥವಾ ಸಿನಿಮಾದಲ್ಲಿರುವಂತಹ ತತ್ವ ಸಿದ್ಧಾಂತಗಳನ್ನ ಕೇವಲ ಸಿನಿಮಾಕ್ಕೆ ಸೀಮಿತ ಮಾಡಲಿಲ್ಲ. ಬದಲಾಗಿ ಅಲ್ಲಿ ತೋರಿಸುವಂತಹ ಹೀರೋಯಿಸಮ್ ಒಬ್ಬ ಅಧಿಕಾರಿಯಾಗಿ, ಒಬ್ಬ ಮಾನವತಾವಾದಿಯಾಗಿ ನಿಜ ಬದುಕಿನಲ್ಲಿ ಕೂಡ ಅದನ್ನ ತೋರಿಸ್ತವರು. ಅದಕ್ಕೊಂದು ಉತ್ತಮ ಉದಾಹರಣೆ ಇವರ ಕುಟುಂಬದನ್ನೇ ನಾವು ಹೇಳ್ತೇವೆ. ಒಂದು ವಿಚಾರ ನಿಮ್ಗೆ ಗೊತ್ತಿರ್ಬೋದು, ಇವರ ಅಳಿಯ ಯಾರು ಅಂತೇಳಿ. ಎಸ್, ನಿಮ್ಗೆ Pradeep ಅವರ ಪರಿಚಯ ಖಂಡಿತ ಇರುತ್ತೆ. ನೀವೆಲ್ಲರೂ ಕೂಡ ಜಾಲಿ ಡೇಸ್ ಸಿನಿಮಾವನ್ನ ನೋಡೇ ಇರ್ತೀರಿ. ಸಾಕಷ್ಟು ದೊಡ್ಡ ಹಿಟ್ಟನ್ನ ಕಂಡಂತಹ, ಸಾಕಷ್ಟು ದೊಡ್ಡ ಸಕ್ಸಸ್ ಅನ್ನ ಕಂಡಂತಹ ಸಿನಿಮಾ. ಈ ಸಿನಿಮಾದಲ್ಲಿ ನಾಯಕನಾಗಿ Pradeep ಮಿಂಚಿದ್ರು. ಆದ್ರೆ Pradeep ಶಿವರಾಮ್ ಕುಟುಂಬದ ಒಬ್ಬ ಸದಸ್ಯನಾಗೋಕ್ ಮೊದಲು, ಅಂದ್ರೆ ಒಬ್ಬ ಅಳಿಯನಾಗೋಕ್ ಮೊದಲು ಅವರ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಯಾಕೆಂದ್ರೆ ಲೋವರ್ ಮಿಡಲ್ ಕ್ಲಾಸ್ ಲೆವೆಲ್ ಅಲ್ಲಿ ಇದ್ದಂತಹ Pradeep ಅವರು ಅವರು ಅವರ ಮಗಳು ವಾಣಿ ಶಿವರಾಮ್ ಯಾರಿದ್ರೆ ಅವರ ಜೊತೆಗೆ ಓದ್ತಾ ಇದ್ರು. ಅಲ್ಲಿ ಇಬ್ಬರಿಗೂ ಪರಿಚಯ ಆಯ್ತು, ಸ್ನೇಹ ಆಯ್ತು, ಪ್ರೀತಿ ಆಯ್ತು. ಮದುವೆಗೆ ಒಂದು ಒಪ್ಪಿಗೆಯನ್ನು ಕೇಳೋದಕ್ಕೆ ಬಂದ ಸಂದರ್ಭ ಸಹಜವಾಗಿ ಒಂದು ಟಾಪ್ ಲೆವೆಲ್ ಇದ್ದಂತ ಆಫೀಸರ್ ಅಥವಾ ಒಂದು ಸಮಾಜದಲ್ಲಿ ಪ್ರತಿಷ್ಠೆಯಲ್ಲಿದ್ದಂತ ವ್ಯಕ್ತಿ ಎಷ್ಟೇ ದೂರ ನಡೆದು ಬಂದ್ರು ಕೂಡ ಮಗಳ ಮದುವೆ ಅಂದ ಕ್ಷಣ ಒಂದು ಕ್ಷಣ ಯೋಚನೆ ಮಾಡ್ತಾರೆ ಮತ್ತು ಎಲ್ಲವನ್ನು ಕೂಡ ರಿಕಾಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಅಂತಸ್ತಿನ ಪ್ರಶ್ನೆ ಸಹಜವಾಗಿ ಬರುತ್ತೆ, ಯಾಕಂದ್ರೆ ಶಿವರಾಮ್ ಅಷ್ಟೊತ್ತಿಗೆ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ರು. ಆದ್ರೆ ಶಿವರಾಮ್ ಅವರು ತಾವು ನಂಬಿಕೊಂಡ ಸಿದ್ಧಾಂತ ಮತ್ತು ಬೆಳೆದು ಬಂದ ದಾರಿಯನ್ನ ಯಾವತ್ತೂ ಮರೀಲಿಲ್ಲ. ಅವರು ಯಾವ ಜಾತಿ, ಯಾವ ಅಂತಸ್ತು ಯಾವುದನ್ನು ಕೂಡ ನೋಡ್ಲಿಲ್ಲ. ಮಗಳಿಗೋಸ್ಕರ ಮತ್ತು ಆ Pradeep ಗೆ ಏನಾದ್ರೂ ದಾರಿ ಮಾಡ್ಬೇಕು ಅಂತೇಳಿ, ಯಾಕೆಂದ್ರೆ Pradeep ಅವರ ಜೀವನ ಕೂಡ ಅಷ್ಟಾಗಿ ಆ ನಾನು ಅದನ್ನ ಮುಂದೆ ಹೇಳ್ತೀನಿ. ಹೀಗಾಗಿ ಅವ್ರಿಗೊಂದು ಆಸರೆ ಆಗ್ಬೇಕು ಅಂತ ಒಂದೇ ಕಾರಣಕ್ಕೆ ಮಗಳನ್ನ ಎರಡನೇ ಪ್ರಶ್ನೆ ಕೇಳದೆ ಮದುವೆ ಮಾಡಿಕೊಟ್ಟಂತಹ ಮಹಾನ್ ವ್ಯಕ್ತಿ. ಇಲ್ಲಿ ಮಗಳ ಮದುವೆಯನ್ನ ಈಸಿಯಾಗಿ ಮಾಡ್ಕೊಟ್ರು ಅನ್ನೋದಕ್ಕಿಂತ ಅವರು ಎಷ್ಟರ ಮಟ್ಟಿಗೆ ಆ ತಾರತಮ್ಯವನ್ನ ಮೆಟ್ಟಿ ನಿಲ್ತಾ ಇದ್ರು, ಎಷ್ಟರ ಮಟ್ಟಿಗೆ ಆ ಅಂತಸ್ತು ಮತ್ತು ಈ ಹಣದ ಆ ಮಧ್ಯದ ಗ್ಯಾಪ್ ಏನಿತ್ತು ಅದನ್ನ ಮುಚ್ಚಿ ಹಾಕ್ತಿದ್ರು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇದು ವೈಯಕ್ತಿಕ ಬದುಕಿನ ಒಂದು ಪ್ರಶ್ನೆ ಆದ್ರೆ, ಒಂದು ಕಥೆ ಆದ್ರೆ, ನಿಮ್ಗೆ ನಾನು ಮುಂದಿನ ಎಪಿಸೋಡ್ ಅಲ್ಲಿ ತೋರಿಸ್ತೀನಿ ಇವರ ಮನೆ ಹತ್ರ ಪಾರ್ಥಿವ ಶರೀರ ನೋಡೋದಕ್ಕೆ ಎಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತೇಳಿ. ಕೇವಲ ಇವ್ರು ಯಾರು ಜಾತಿಯವರು ಅಥವಾ ಕುಟುಂಬದವರು ಮಾತ್ರ ಅಲ್ಲ, ಇವರ ಅಭಿಮಾನಿಗಳು. ಸ್ನೇಹಿತರೆ, ನಿಮಗೆ ಶಾಕ್ ಆಗ್ಬೋದು, ಬಿ ಈ ಶಿವರಾಮ್ ಅವರನ್ನು ನೋಡೋದಕ್ಕೆ ಸಾಕಷ್ಟು ಮಂದಿ ಗಾಡಿಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು ಒಂದು ಟೈಮ್. ಯಾಕೆಂದ್ರೆ ಇವರೊಬ್ಬ ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಮಾಡಿರೋ ಕೆಲಸ, ಬಡವರ ಪಾಲಿಗೆ ಕೊಟ್ಟಂತಹ ಕೊಡುಗೆಗಳು, ಆ ವರದಾನಗಳು ಬಹುಶಃ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೂರಿಲ್ಲದಿದ್ದವರಿಗೆ ಅದೆಷ್ಟೋ ಜನರಿಗೆ ಅವರು ಆ ಮನೆಯನ್ನು ಕಟ್ಸ್ಕೊಟ್ಟಿದ್ದಾರೆ. ಲ್ಯಾಂಡ್ ಎನ್ಕ್ರೋಚ್ ಮಾಡಿದಂತಹವರಿಗೆ ದರ್ಪದಿಂದ ಯಾರು ಮೆರೀತಾ ಇದ್ರು ಅಂತವರ ಚಳಿ ಬಿಡಿಸಿದ್ರು. ಜೊತೆಗೆ ಆ ಎಷ್ಟೋ ಮಂದಿ ಆ ಸಮಾಜದ ತುಳಿತಕ್ಕೆ ಒಳಗಾದವರಿಗೆ ಆಸರೆ ಆಗೋರು ಯಾರು ಇರ್ಲಿಲ್ಲ, ಭಯ ಪಡ್ತಾ ಇದ್ರು ಒಂದು ವರ್ಗದವ್ರನ್ನ ನೋಡಿದ್ರೆ. ಜೊತೆಗೆ ಸರ್ಕಾರದ ವಿರುದ್ಧ ಮತ್ತು ಸರ್ಕಾರದಲ್ಲಿರುವ ಹಿರಿಯ ಅಧಿಕಾರಿಗಳನ್ನ ಕಂಡ್ರೆ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತದಂತ ಸಂದರ್ಭ. ಆದ್ರೆ ಶಿವರಾಮ್ ಅದು ಯಾವುದಕ್ಕೂ ಕೇರ್ ಮಾಡ್ತಾ ಇರ್ಲಿಲ್ಲ. ಇವರು ಸಮಾಜಕ್ಕೆ ಸಮಾಜಮುಖಿಯಾಗಿ ಮತ್ತು ಸಮಾಜಕ್ಕೆ ನಾನು ಏನಾದ್ರೂ ಕೊಡ್ಲೇಬೇಕೆನ್ನೋ ಮನಸ್ಥಿತಿಯಲ್ಲಿದ್ದವರು, ಬಡವರ ಕೈ ಹಿಡಿಯೋದಕ್ಕೆ ಸದಾ ಸಿದ್ಧ ಇದ್ದವರು, ಎಲ್ಲ ಆರೋಪಗಳನ್ನ ಎದುರಿಸಿದ್ರು, ಎಲ್ಲಾ ಸವಾಲುಗಳನ್ನ ಎದುರಿಸಿದ್ರು, ಹಿರಿಯರನ್ನ ಕೂಡ ಎದುರಿಸಿದ್ರು. ಆದ್ರೆ ಸೀನಿಯರ್ ಆಫೀಸರ್ಗಳನ್ನ ಕೂಡ ಬಹಳ ಕಷ್ಟಪಟ್ರು. ಆ ಹಂತ ಹಂತವಾಗಿ ಬೆಳೆದು ಬಂದ ಶಿವರಾಮ್ ಇವತ್ತು ನಮ್ಮ ಕಣ್ಮುಂದೆ ಇಲ್ಲ ಅನ್ನೋಂಥದ್ದು. ಆದ್ರೆ ನಾನು ಆರಂಭದಲ್ಲಿ ಹೇಳಿದೆ, ಇವರ ಕಾಯ ನಿಷ್ಠೆ, ಕಾಯಕ ನಿಷ್ಠೆ ಮತ್ತು ಇವರು ತೋರಿರುವಂತಹ ಸಮಾಜ ಪ್ರೀತಿ ಇವರನ್ನ ಅಜರಾಮರಾಗಿಸುತ್ತೆ, ಚಿರಸ್ಥಾಯಿಯಾಗಿಸುತ್ತೆ. ಅವರ ನೆನಪುಗಳನ್ನ ನಿಮ್ಗೆ ಇನ್ನೊಂದಷ್ಟು ಹಂಚ್ಕೊಳ್ತೀನಿ. ಆದ್ರೆ ಆ, ಸಾಕಷ್ಟು ಜನರಿಗೆ I A S ಬರೆಯೋದಕ್ಕೆ ಪ್ರೇರಣೆ ಆದಂತ ವ್ಯಕ್ತಿ, ಸಾಕಷ್ಟು ಜನರಿಗೆ ಸಮಾಜ ಸೇವೆಯನ್ನ ಮಾಡೋದಕ್ಕೆ ಪ್ರೇರಣೆ ಆದಂತ ವ್ಯಕ್ತಿ ಇವತ್ತು ಇಲ್ಲ ಅನ್ನುವಂಥದ್ದು ಬಹುಶಃ ಆ ಸಮಾಜಕ್ಕೆ ಆ, ದೊಡ್ಡ ಒಂದು ಕೊರತೆ. ಈ ಸ್ಟೋರಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಧನ್ಯವಾದಗಳು.